ಪೀಠಾಧ್ಯಕ್ಷರಾಗಿದ್ದಂಥ ಪರಮಪೂಜ್ಯ ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳವರು ವಿಧಿವಶರಾಗಿರ್ತಕ್ಕಂಥ ವಿಚಾರ ಕೇಳಿ ಭಾಳ ದುಃಖ ಆಯಿತು ತಮಗೆಲ್ಲ ಗೊತ್ತಿದೆ ಇವತ್ತು ಪರಮಪೂಜ್ಯರು ಈ ಮಠವನ್ನು ಸ್ಥಾಪನೆ ಮಾಡಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಅವ್ರದೇ ಆದಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ ಮತ್ತು ಲಕ್ಷಾಂತರ ಭಕ್ತರಿಗೆ ಸಾಕಷ್ಟು ನೋವಾಗಿದೆ ನಾನು ದರ್ಶನ ಪಡೆದುಕೊಂಡು ಇವತ್ತೇನು ಅವರ ಅಗಲಿಕೆಯ ನೋವನ್ನು ಬರೆಸ್ತಕ್ಕಂಥ ಶಕ್ತಿ ಆ ಭಗವಂತ ಭಕ್ತಾದಿಗಳು ಬರಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತಾನೆ ಭಾಳ ಶ್ರಮವನ್ನು ಹಾಕಿರ್ತಕ್ಕಂಥ ಸ್ವಾಮೀಜಿಯವರು ಮತ್ತು ಹಿಂದುತ್ವದ ಬಗ್ಗೆಯೂ ಕೂಡ ಒಂದು ಅಪಾರವಾಗಿರ್ತಕ್ಕಂಥ ಒಂದು ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾಸ್ವಾಮೀಜಿಗಳವರು ಅಂಥ ಸ್ವಾಮೀಜಿಗಳು ನಮ್ಮಿಂದ ದೂರ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮೆಲ್ಲರೂ ಕೂಡ ಸಾಕಷ್ಟು ನೋವನ್ನು ತಂದು ಕೊಟ್ಟಿದ್ದು ಇತ್ತೀಚೆಗೆ ಈ ಹಿಂದೆ ಒಂದಷ್ಟು ವಿವಾದಗಳಾದ ಶ್ರೀಗಳ ಪರವಾಗಿ ಇಡೀ ಬಿ ಜೆ ಪಿ ಪಾರ್ಟಿಯು ಕೂಡ ನಿಂತಿತ್ತು ಅದಾದ ಬಳಿಕ ಏನಾದರೂ ಭೇಟಿಗಳಾಗಿದ್ರೆ ನಾನು ಹೇಳಿದಲ್ಲ ಒಂದು ಪ್ರಕಾರ ಹಿಂದುತ್ವವಾದಿನೂ ಕೂಡ ಹೌದು ಅಂದರೆ ಹಿಂದುತ್ವದ ಬಗ್ಗೆ ಒಂದು ಅವರದಾದಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ದಿಟ್ಟ ಮತ್ತು ನೇರವ ನೇರ ನುಡಿಗೆ ಹೆಸರಾಗಿರ್ತಕ್ಕಂಥವ್ರು ಚಂದ್ರಶೇಖರ್ನಾಥ ಮಹಾಸ್ವಾಮಿಗಳು ಸಾಕಷ್ಟು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಭಾಗದಲ್ಲಿರುವಂಥದ್ದು ಹಾಗಾಗಿ ಒಂದು ನಷ್ಟವನ್ನು ಬರೆಸ್ತಕ್ಕಂಥ ಶಕ್ತಿ ಆಗಿ ಭಗವಂತ ದಯಪಾಲಿಸ್ಲಿ ಇಲ್ಲ ಭಕ್ತರು ಸಾಕಷ್ಟು ನೋವಲ್ಲಿದ್ದಾರೆ ಆದರೆ ಅವರೊಂದು ಅವ್ರದೇ ಆದಂಥ ಒಂದು ವಿಚಾರಗಳನ್ನು ಅವತ್ತು ನಮಗೆ ಬಿಟ್ಟುಕೊಟ್ಟು ಹೋಗಿದ್ದಾರೆ ಅವ್ರು ತೋರಿಸಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಾಗಬೇಕಾಗಿದೆ ಪೀಠಾಧ್ಯಕ್ಷರಾಗಿದ್ದಂಥ ಪರಮಪೂಜ್ಯ ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳವರು ವಿಧಿವಶರಾಗಿರ್ತಕ್ಕಂಥ ವಿಚಾರ ಕೇಳಿ ಭಾಳ ದುಃಖ ಆಯಿತು ತಮಗೆಲ್ಲ ಗೊತ್ತಿದೆ ಇವತ್ತು ಪರಮಪೂಜ್ಯರು ಈ ಮಠವನ್ನು ಸ್ಥಾಪನೆ ಮಾಡಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಅವ್ರದೇ ಆದಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ ಮತ್ತು ಲಕ್ಷಾಂತರ ಭಕ್ತರಿಗೆ ಸಾಕಷ್ಟು ನೋವಾಗಿದೆ ನಾನು ದರ್ಶನ ಪಡೆದುಕೊಂಡು ಇವತ್ತೇನು ಅವರ ಅಗಲಿಕೆಯ ನೋವನ್ನು ಬರೆಸ್ತಕ್ಕಂಥ ಶಕ್ತಿ ಆ ಭಗವಂತ ಭಕ್ತಾದಿಗಳು ಬರಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತಾನೆ ಭಾಳ ಶ್ರಮವನ್ನು ಹಾಕಿರ್ತಕ್ಕಂಥ ಸ್ವಾಮೀಜಿಯವರು ಮತ್ತು ಹಿಂದುತ್ವದ ಬಗ್ಗೆನೂ ಕೂಡ ಒಂದು ಅಪಾರವಾಗಿರ್ತಕ್ಕಂಥ ಒಂದು ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾಸ್ವಾಮೀಜಿಗಳವರು ಅಂತ ಸ್ವಾಮೀಜಿಗಳು ನಮ್ಮಿಂದ ದೂರ ಆಗಿರ್ತಕ್ಕಂಥದ್ದು ನಿಜವಾಗೂ ಕೂಡ ನಮ್ಮೆಲ್ಲರೂ ಕೂಡ ಸಾಕಷ್ಟು ನೋವನ್ನು ತಂದು ಕೊಟ್ಟಿದ್ದರು ಇತ್ತೀಚೆಗೆ ಒಂದು ಪ್ರಖರ ಹಿಂದುತ್ವವಾದಿನೂ ಕೂಡ ಹೌದು ಅಂದರೆ ಹಿಂದುತ್ವದ ಬಗ್ಗೆ ಒಂದು ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ದಿಟ್ಟ ಮತ್ತು ನೇರುವ ನೇರ ನುಡಿಗೆ ಹೆಸರಾಗಿರ್ತಕ್ಕಂಥವ್ರು ಚಂದ್ರಶೇಖರನಾಥ್ ಮಹಾಸ್ವಾಮಿಗಳು ಸಾಕಷ್ಟು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಭಾಗದಲ್ಲಿರುವಂಥದ್ದು ಹಾಗಾಗಿ ಒಂದು ನಷ್ಟವನ್ನು ಬರೆಸ್ತಕ್ಕಂಥ ಶಕ್ತಿ ಆಗಿ ಭಗವಂತ ದಯಪಾಲಿಸ್ಲಿ ಇಲ್ಲ ಭಕ್ತರು ಸಾಕಷ್ಟು ನೋವಲ್ಲಿದ್ದಾರೆ ಆದರೆ ಅವರೊಂದು ಅವ್ರದೇ ಆದಂಥ ಒಂದು ವಿಚಾರಗಳನ್ನ ನಮಗೆ ಬಿಟ್ಕೊಟ್ಟು ಹೋಗಿದ್ದಾರೆ ಅವ್ರು ತೋರಿಸಿರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತು ಸಾಗಬೇಕಾಗಿದೆ ಪೀಠಾಧ್ಯಕ್ಷರಾಗಿದ್ದಂಥ ಪರಮಪೂಜ್ಯ ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳವರು ವಿಧಿವಶರಾಗಿರ್ತಕ್ಕಂಥ ವಿಚಾರ ಕೇಳಿ ಭಾಳ ದುಃಖ ಆಯಿತು ತಮಗೆಲ್ಲ ಗೊತ್ತಿದೆ ಇವತ್ತು ಪರಮಪೂಜ್ಯರು ಈ ಮಠವನ್ನು ಸ್ಥಾಪನೆ ಮಾಡಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಅವ್ರದೇ ಆದಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ ಮತ್ತು ಲಕ್ಷಾಂತರ ಭಕ್ತರಿಗೆ ಸಾಕಷ್ಟು ನೋವಾಗಿದೆ ನಾನು ದರ್ಶನ ಪಡೆದುಕೊಂಡು ಮತ್ತೇನು ಅವರ ಅಗಲಿಕೆಯ ನೋವನ್ನು ಬರೆಸ್ತಕ್ಕಂಥ ಶಕ್ತಿ ಆ ಭಗವಂತ ಭಕ್ತಾದಿಗಳು ಬರಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾನೆ ಭಾಳ ಶ್ರಮವನ್ನು ಹಾಕಿರ್ತಕ್ಕಂಥ ಸ್ವಾಮೀಜಿಯವರು ಮತ್ತು ಹಿಂದುತ್ವದ ಬಗ್ಗೆಯೂ ಕೂಡ ಒಂದು ಅಪಾರವಾಗಿರ್ತಕ್ಕಂಥ ಒಂದು ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾಸ್ವಾಮೀಜಿಗಳವರು ಅಂಥ ಸ್ವಾಮೀಜಿಗಳು ನಮ್ಮಿಂದ ದೂರ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಸಾಕಷ್ಟು ನೋವನ್ನು ತಂದು ಕೊಟ್ಟಿದ್ರು ಇತ್ತೀಚೆಗೆ ಈ ಹಿಂದೆ ಒಂದಷ್ಟು ವಿವಾದಗಳಾದ ಶ್ರೀಗಳ ಪರವಾಗಿ ಇಡೀ ಬಿ ಜೆ ಪಿ ಪಾರ್ಟಿಯು ಕೂಡ ನಿಂತಿತ್ತು ಅದಾದ ಬಳಿಕ ಏನಾದರೂ ಭೇಟಿಗಳಾಗಿದ್ರೆ ನಾನು ಹೇಳಿದಲ್ಲ ಒಂದು ಪ್ರಕಾರ ಹಿಂದುತ್ವವಾದಿನೂ ಕೂಡ ಹೌದು ಅಂದರೆ ಹಿಂದುತ್ವದ ಬಗ್ಗೆ ಒಂದು ಅವರದಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ದಿಟ್ಟ ಮತ್ತು ನೇರವ ನೇರ ನುಡಿಗೆ ಹೆಸರಾಗಿರ್ತಕ್ಕಂಥವ್ರು ಚಂದ್ರಶೇಖರನಾಥ್ ಮಹಾಸ್ವಾಮಿಗಳು ಸಾಕಷ್ಟು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಭಾಗದಲ್ಲಿರುವಂಥದ್ದು ಹಾಗಾಗಿ ಒಂದು ನಷ್ಟವನ್ನು ಬರೆಸ್ತಕ್ಕಂಥ ಶಕ್ತಿ ಆಗಿ ಭಗವಂತ ದಯಪಾಲಿಸ್ಲಿ ಇಲ್ಲ ಭಕ್ತರು ಸಾಕಷ್ಟು ನೋವಲ್ಲಿದ್ದಾರೆ ಆದರೆ ಅವರೊಂದು ಅವ್ರದೇ ಆದಂಥ ಒಂದು ವಿಚಾರಗಳನ್ನ ನಮಗೆ ಬಿಟ್ಟುಕೊಟ್ಟು ಹೋಗಿದ್ದಾರೆ ಅವ್ರು ತೋರಿಸಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಾಗಬೇಕಾಗಿದೆ ಪೀಠಾಧ್ಯಕ್ಷರಾಗಿದ್ದಂಥ ಪರಮಪೂಜ್ಯ ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳವರು ವಿಧಿವಶರಾಗಿರ್ತಕ್ಕಂಥ ವಿಚಾರ ಕೇಳಿ ಭಾಳ ದುಃಖ ಆಯಿತು ತಮಗೆಲ್ಲ ಗೊತ್ತಿದೆ ಇವತ್ತು ಪರಮಪೂಜ್ಯರು ಈ ಮಠವನ್ನು ಸ್ಥಾಪನೆ ಮಾಡಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಅವ್ರದೇ ಆದಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ ಮತ್ತು ಲಕ್ಷಾಂತರ ಭಕ್ತರಿಗೆ ಸಾಕಷ್ಟು ನೋವಾಗಿದೆ ನಾನು ದರ್ಶನ ಪಡೆದುಕೊಂಡು ಮತ್ತೇನು ಅವರ ಅಗಲಿಕೆಯ ನೋವನ್ನು ಬರೆಸ್ತಕ್ಕಂಥ ಶಕ್ತಿ ಆ ಭಗವಂತ ಭಕ್ತಾದಿಗಳು ಬರಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತಾನೆ ಭಾಳ ಶ್ರಮವನ್ನು ಹಾಕಿರ್ತಕ್ಕಂಥ ಸ್ವಾಮೀಜಿಯವರು ಮತ್ತು ಹಿಂದುತ್ವದ ಬಗ್ಗೆನೂ ಕೂಡ ಒಂದು ಅಪಾರವಾಗಿರ್ತಕ್ಕಂಥ ಒಂದು ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾಸ್ವಾಮೀಜಿಗಳವರು ಅಂತ ಸ್ವಾಮೀಜಿಗಳು ನಮ್ಮಿಂದ ದೂರ ಆಗಿರ್ತಕ್ಕಂಥದ್ದು ನಿಜವಾಗೂ ಕೂಡ ನಮ್ಮೆಲ್ಲರೂ ಕೂಡ ಸಾಕಷ್ಟು ನೋವನ್ನು ತಂದುಕೊಟ್ಟಿದ್ದರು ಇತ್ತೀಚೆಗೆ ಹೇಳಿದಲ್ಲ ಒಂದು ಪ್ರಕರ ಹಿಂದುತ್ವವಾದಿನೂ ಕೂಡ ಹೌದು ಅಂದರೆ ಹಿಂದುತ್ವದ ಬಗ್ಗೆ ಒಂದು ಅವರದಾದಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ದಿಟ್ಟ ಮತ್ತು ನೇರುವ ನೇರ ನುಡಿಗೆ ಹೆಸರಾಗಿರ್ತಕ್ಕಂಥವ್ರು ಚಂದ್ರಶೇಖರನಾಥ್ ಮಹಾಸ್ವಾಮಿಗಳು ಸಾಕಷ್ಟು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಭಾಗದಲ್ಲಿರುವಂಥದ್ದು ಹಾಗಾಗಿ ಒಂದು ನಷ್ಟವನ್ನು ಬರೆಸ್ತಕ್ಕಂಥ ಶಕ್ತಿ ಆಗಿ ಭಗವಂತ ದಯಪಾಲಿಸ್ಲಿ ಇಲ್ಲ ಭಕ್ತರು ಸಾಕಷ್ಟು ನೋವಲ್ಲಿದ್ದಾರೆ ಆದರೆ ಅವರೊಂದು ಅವ್ರದೇ ಆದಂಥ ಒಂದು ವಿಚಾರಗಳನ್ನು ಅವತ್ತು ನಮಗೆ ಬಿಟ್ಕೊಟ್ಟು ಹೋಗಿದ್ದಾರೆ ಅವ್ರು ತೋರಿಸಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಾಗಬೇಕಾಗಿದೆ